ದ್ವೇಷದ ದಳ್ಳುರಿಗೆ ಅಡಿಕೆ ಗಿಡಗಳು ಬಲಿ. ಫಸಲಿಗೆ ಬಂದ 100 ಅಡಿಕೆ ಗಿಡಗಳನ್ನ ಕತ್ತರಿಸಿದ ಕಿಡಿಗೇಡಿಗಳು. ಹೌದು, ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿಯ ಶಿವರಾಂಪುರ ಗ್ರಾಮದಲ್ಲಿ ಅಸಹನೀಯ ಘಟನೆ ಒಂದು ಬೆಳಕಿಗೆ ಬಂದಿದೆ. ತಿರುಮಲಯ್ಯ ಮತ್ತು ದ್ರಾಕ್ಷಾಯಣಮ್ಮ ದಂಪತಿಗಳಿಗೆ ಸೇರಿದ 100ಕ್ಕೂ ಹೆಚ್ಚು ಅಡಿಕೆ ಗಿಡಗಳನ್ನ ದುಷ್ಕರ್ಮಿಗಳು ಬಲವಂತವಾಗಿ ಕಡಿದು ಹಾಕಿದ್ದಾರೆ. ಈ ದಂಪತಿಗೆ ಕೆಲ ದಿನಗಳಿಂದ ಅನೇಕ ರೀತಿಯ ಹಿಂಸೆ ನೀಡುತ್ತಿದ್ದ ಅನುಮಾನಾಸ್ಪದ ವ್ಯಕ್ತಿಗಳ ಕೈಚಳಕ ಇದಾಗಿರಬಹುದು ಎಂದು ಸದ್ಯ ಶಂಕೆ ವ್ಯಕ್ತವಾಗುತ್ತಿದೆ. ಹೆಚ್ಚುವರಿ ಆದಾಯಕ್ಕಾಗಿ ಅಡಿಕೆ ಗಿಡಗಳ ತೋಟದಲ್ಲಿ ಮೆಡಿಸನ್ ಸೌತೆ ಬೆಳೆ ಬೆಳೆದಿದ್ರೆ ಬೀಜಗಳನ್ನೇ ಕಿತ್ತು ಹಾಕಿ ಹಾನಿಗೊಳಿಸಿದ್ದ ಘಟನೆ ಕೂಡ ನಡೆದಿದೆ. ಇದಲ್ಲದೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿದ್ದರೆ ಅದನ್ನು ನಾಶಪಡಿಸಿ ತನಿಖೆಗೆ ಅಡ್ಡಿಯುಂಟು ಮಾಡುವ ಪ್ರಯತ್ನ ಕೂಡವಾಗಿದೆ. ಘಟನಾ ಸ್ಥಳಕ್ಕೆ ಹಾಗಲವಾಡಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಚೇಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಿಂಸೆ ಕೊನೆಗಾಣಬೇಕಾಗಿದ್ದು, ಇದಕ್ಕೆ ಸಮರ್ಪಕವಾದ ನ್ಯಾಯ ಸಿಗಬೇಕೆಂಬುದು ಗ್ರಾಮಸ್ಥರ ಆಶಯ.
ಕೇಬಲ್ ಕೊಡ್ದವ್ರೆ.
ಬೆಂಕಿನೇ ಇಕ್ಕಿರು
ಅವನೊಬ್ಬನ್ನ ಇದು ಮಾಡ್ಯಾರ ಸರ್.
ಇವ್ರು ಒಬ್ಬರನ್ನೇ ಟಾರ್ಗೆಟ್ ಇಟ್ಕೊಂಡು ಯಾವ್ದೋ ಉದ್ದೇಶದಿಂದನ ಇದು ಎಲ್ಲ ಮಾಡ್ತಾ ಇರೋದು.
ಬೇರೆ ಎಲ್ಲ ನಮ್ಮೂರಲ್ಲೇ.
ನಮ್ಮೂರಲ್ಲೇ ಇದಾರೆ, ಯಾರು ಬಂದಿಲ್ಲ.
ಯಾಕಂದ್ರೆ ಆ ಪಕ್ಕದಲ್ಲೇ ಅವ್ರ ತಮ್ಮನ್ ಭಾಗ ಆದ್ರೂ ಒಂದ್ ಗಿಡ ಕಡ್ದಿಲ್ಲ.
ಇಡೀ ಶಿವರಾಂಪುರದಾಗ ಇವನೇ ಕೆಟ್ಟದ್ ಮಾಡ್ತಾರೆ, ಯಾವನು ಕೆಟ್ಟದ್ ಮಾಡ್ತಾರೆ.
5-6 ತಿಂಗಳಿಂದ ಮನೆ ತಿರುಗಿ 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 ರೋಸ್ ಬಿಟ್ಟಾರ ಅವರು. ಬರೋದು ಹೋಗೋದು ನೋಡೋದು ಹೋಗೋದು ನೋಡೋದು.
ನಾನು ಶಿವರಾಂಪುರದ ತಿರುಮಲಯ್ಯ ಎಂಬ ಗ್ರಾಮಸ್ಥದ ಒಬ್ಬ ತಿರುಮಲಯ್ಯ ಎಂಬನು ರೈತ. ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇದ್ದೆ. ನನ್ನ ತಮ್ಮ ಬೋರ್ ಕೊರ್ಸಿಗೆ ಕೊಟ್ಟಿದ್ದರಿಂದ ನಾನು ಎಲ್ಲ 1 ಕಿಲೋಮೀಟ್ರ್ ದೂರ ಪೈಪ್ಲೈನ್ ಮಾಡಿ ನನ್ನ ಹೊಲಕ್ಕೆ ಅಡಿಕೆ ಗಿಡ, ತೆಂಗಿನ ಗಿಡ ಎಲ್ಲ ಬೆಳೆಸಿದ್ದೆ. ಆದರೆ ನನಗೆ 10 ರೂಪಾಯಿದು ವರಮಾನ ಇಲ್ಲ. ಅದರಿಂದ ಬೆಳೆಸಿ ತೆಂಗಿನ ಗಿಡ, ಅಡಿಕೆ ಗಿಡ ಎಲ್ಲ ಬೆಳೆಸಿ 1,000 ಗಿಡ ನನ್ನ ತಮ್ಮಗೂ ನನಗೂ ಮಾಡಿದ್ದೆ. ಈಗ ನನ್ನ ಭಾಗದಾಗ ಮಾತ್ರ ನನ್ನ ಅಡಿಕೆ ಗಿಡ ಎಲ್ಲ 100 ಅಡಿಕೆ ಗಿಡ ಒಂದು ಕಡ್ದಾಕಿದ್ದಾರೆ. ಒಂದು 70-80 ಅಡಿಕೆ ಗಿಡ ಕಡ್ದಾಕಿದ್ದಾರೆ. ನನ್ನ ತಮ್ಮನ ಭಾಗದಾಗ ಏನೂ ಮಾಡಿಲ್ಲ. ಈಗ 3-4 ತಿಂಗಳಿಂದನ ನನಗೆ ಭಾಳ ಟಾರ್ಚರ್ ಕೊಡ್ತಾಯಿದ್ರೆ. ಸೌತೆ ಗಿಡದ ಬೆಳೆ ಮಾಡಿದ್ದೆ. ಎಳೆ ಗಿಡದಾಗೆ ನನ್ನ ಗಿಡ ಎಲ್ಲ ಕಾಲಾಗ ಹೊಸ್ಕಿರು. ಆಮೇಲೆ ಬಳ್ಳಿ ಕಟ್ಟಿದಾಗ ದಾರ ಎಲ್ಲ ಕೊಯ್ದರು. ಇಲ್ಲದ್ದು ಚಿತ್ರಹಿಂಸೆ.
ಕ್ಯಾಮ್ರಾ ಹೊಡಾಕಿರೋ
ಆಮೇಲೆ ಇದಕ್ಕಿಂದೆಲ್ಲ ನೋಡಿ ನಾನು CC camera ಇಕ್ತೆ. CC camera ಇಕ್ಕಿದ್ರಿಂದ ಒಂದು CC ಕ್ಯಾಮ್ರಾನ ನಾನು ಅವತ್ತು ಇಕ್ಬೇಕಾದ್ರೆ ಕೇಳಿದೆ, ನಾ ಹಿಂಗೆ ಏನಾರ ಮುಟ್ಟಿರೆ ಹೊತ್ಕೊಂಡು ಹೋದರೆ ಬಂದರೆ ಗೊತ್ತಾಗುತ್ತೆ ತಗೊಂಡೋಗ್ರೆ ಅಂತ. ಅವರು ಇದ್ರ ಹತ್ರಕ್ಕೆ ಬಂದರೂ ಗೊತ್ತಾಗುತ್ತೆ ಅಂತ ಹೇಳಿ ಇಕ್ಕಿರು. ಆದರೆ ಅದನ್ನು ಹೊತ್ಕೊಂಡು ಹೋದ್ರೂ ಸೌತೆ ಬಳ್ಳಿ ಕೊಯ್ದು ಹೊತ್ಕೊಂಡು ಹೋದರು. ಆದರೂ ನನಗೆ ಗೊತ್ತಾಗಲಿ, ಪ್ರೂಫ್ ಕೊಡಲಿಲ್ಲ, ಅವರು ಕೊಡಲಿಲ್ಲ. ನನಗೆ ಒಂದು ಸ್ವಲ್ಪ ಅನಾಗರಿಕ, ನನಗೆ ಒಂದು ಸ್ವಲ್ಪ ತಿಳುವಳಿಕೆ ಕಮ್ಮಿ. ಅದರಿಂದನ ಅದು ಏನು ಮೊಬೈಲಾಗೂ ನೋಡ್ಕೊಂಡಿದ್ದೆ. ಆದ್ರೂ ಅವರು CC camera ಇಟ್ಟವರು ಅದು ಪ್ರೂಫ್ ಕೊಡಲಿಲ್ಲ. ಅದ್ರ ನಂಬರ ಹಾಕಿದ್ವಲ್ಲ, ಆ ನಂಬರ್ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಬಂದ್ವಿ.
ಹಾಗಲವಾಡಿ ಹೋಬಳಿ, ಗುಬ್ಬಿ ತಾಲೂಕು, ಶಿವರಾಂಪುರ ಗ್ರಾಮ. ಇಲ್ಲಿ ಈಗ ವರ್ಷದಿಂದಲೂ ಒಂದು ಸೌತೆ ಗಿಡ ಹಾಕಿರು. ಫಸ್ಟ್ ಬೀಜ ಹುಡ್ತಿದ್ದಂಗೆ ಅದನ್ನೆಲ್ಲ ಹೊಸ್ಗೆ ಹಾಕಿರು. ಆಮೇಲೆ ಆ ಗಿಡ, ಅದು ಗಿಡ ಕಿತ್ತಾಕಿರು. ಆಮೇಲೆ ಪೈಪ್ ಲೈನ್ಗೆಲ್ಲ ಕಲ್ಲು ತುಂಬಿರು. ಆಮೇಲೆ ಇದನ್ನು ದಾರ ಎಲ್ಲ ಕೊಯ್ದುಬಿಟ್ಟು 4 ಸತಿ ಕೊಯ್ದರು. ಅದೆಲ್ಲ ಹಾಕಿ CC camera ಇಕ್ಕಿದ್ದ, CC camera ಹೊತ್ಕೊಂಡರು. ತಿರುಗಿ ನೆಕ್ಸ್ಟ್ ಎಲ್ಲ CC camera ಹಾಕಿ ಅವರು ಏನೋ ಮಾಡಿ ಅಲ್ಲೊಂದು ಇದು ಮಾಡೋ ಹೊತ್ತಿಗೆ ಇನ್ನೊಂದು ಹೊಲ್ತಕ್ಕೆ ಬಂದ್ಬಿಟ್ಟು ಸುಮಾರು ಎಲ್ಲ ಒಂಬಾಳೆ ಅಡಿಕೆ ಗಿಡಗಳ ಒಂದು 60-70 ಗಿಡನ, 80 ಗಿಡನ ಎಲ್ಲ ಕಡ್ದಾಕಿ ರಾತ್ರಿ ಹಂಗೆ ಮಾಡಿ ಹೋಗ್ಬಿಟ್ಟವ್ರೆ. ಅವರು ಬಡವರು ಪಾಪ, ಕಣ್ಣಾಗ ಇದಿಲ್ದಲೇನ ಎಲ್ಲ ಇದು ಮಾಡ್ಕೊಂಡು ಈಗ ವರ್ಷತಿಟ್ಲು ಭಾಳ ಹಿಂಸೆ ಕೊಟ್ಬಿಟ್ರು. ದಯವಿಟ್ಟು ನಮ್ಮ ಪೊಲೀಸ್ನವರು, ಹೊಯ್ಸಳದವರು, ಆಮೇಲೆ ನಮ್ಮ ವಾಸಣ್ಣವರು, ಇವರಿಗೆ ಒಂದು ಏನಾರ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕಂತನ ನಾವು ನಮ್ಮ ಮೀಡಿಯಾದವ್ರಿಗೂ ನಾನು ಸ್ಪಂದಿಸ್ತಾನ. ನನಗೆ ಇವ್ರಿಗೆ ನ್ಯಾಯನ ನೀವೇನ ಮಾಡ್ತೀರೋ ನನಗೆ ಗೊತ್ತಿಲ್ಲ, ನ್ಯಾಯ ದೊರಕಿಸ್ಕೊಡು ಅಂತ ಕೇಳ್ಕೊತ ಇದ್ದೀನಿ.
ನಿಮ್ದು ಇದೇ ಊರ?
ನಂದು ಇದೇ ಊರೇ. ನಮ್ಮ ಮಾವನ ಮಗನೇ ಸದ್ಯನ, ಬೇರೆ ಯಾರೂ ಅಲ್ಲ.
ಅಂದ್ರೆ ಇವಾಗ ಈ ಸೌತೆ ಗಿಡ ದಾರ ಕೊಯ್ದ್ರು ಅಂತೆಲ್ಲ ಹೇಳ್ತಾರೆ, ಅವಾಗ ಯಾರು ಅಂತ ಗೊತ್ತಾಗ್ಲಿಲ್ಲ?
ಇಲ್ಲ, ನಮಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ.
ಕಂಪ್ಲೇಂಟ್ ಕೊಟ್ಟಿದ್ರಿ ಅವಾಗ?
ಕಂಪ್ಲೇಂಟ್ ಕೊಟ್ಟಿದ್ರು, ಚೇಳೂರಿಗೆ ಕೊಟ್ಟಿದ್ವಿ.
ಎರಡು ಸರಿ ಬಂದು ಇನ್ವೆಸ್ಟಿಗೇಷನ್ ಮಾಡಿ.
ಎಷ್ಟು ದಿನ ಆಯ್ತು ಹಂಗಾಗಿ?
3-4 ತಿಂಗಳು, 5 ತಿಂಗಳು ಆಯ್ತು ಸ್ವಾಮಿ.
3 ತಿಂಗಳು.
ಫೆಬ್ರವರಿಲಿ.
ಹ್ಞೂ, ಹಿಂಗಾಗಿ ಪಾಪ ಅವ್ರಿಗೆ ಭಾಳ ಹಿಂಸೆ ಕೊಟ್ಬಿಟ್ಟು.
4 ತಿಂಗಳು.
ಯಾವಾಗ ರಾತ್ರಿ ಅಂದ್ರೆ?
ನೈಟೇ ಮಾಡಿರೋದು.
ನೈಟೇ ಮಾಡಿರೋದು.
ನೈಟೇ ನೈಟೇ.
ನೈಟೇ ಎಲ್ಲ.
ರಾತ್ರಿ 12 ಗಂಟೆ ಮೇಲ್ಪಟ್ಟು.
ಹ್ಞೂ, ಇವತ್ತು ಟೈಮಿಂಗ್ಸ್ ಗೊತ್ತಿಲ್ಲ ನೈಟು.
ಈಗ ಹಳ್ಳಿ ಕಡೆ ಹೆಂಗ್ ಗೊತ್ತಾ, 24 ಗಂಟೆ ಓಡಾಡ್ತಿರ್ತಾರೆ. ಈಗ ನೈಟು ಆಯ್ತು, ಈ ಕರೆಂಟ್ ಮೋಟರ್ ಎತ್ತಕ್ಕೆ, ನೀರ್ ಇಡಕ್ಕೆ ಅಂತ ಓಡಾಡ್ತಿರ್ತಾರೆ. ಯಾರ ಮೇಲಾದ್ರೂ ಅನುಮಾನ?
ನಮಗೆ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ. ಬೇಕಾದ್ರೆ ಅವ್ರನ್ನ ವಿಚಾರ.
ಈಗ 2 ತಿಂಗಳಿಗೆ ಸೌತೆ ಗಿಡದ ಬೆಳೆಯನ್ನು ಸಹ ಇವ್ರನ್ನ ಯಾರೋ ಇವರು ಕಿಡಿಗೇಡಿಗಳು ಈ ಕೆಲಸ ಮಾಡ್ತಾಯಿದ್ರು. ಆದಾಗ್ಯೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿರು ಚೋಳೂರಿಗೆ. ಅವರು ಬಂದು 2 ಸರಿ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋದರು. ಆದರೆ ಕ್ರಮವಾಗಿ ಸೂಕ್ತವಾದಂತಹ ಕ್ರಮ ಜರುಗಿಸ್ಲಿಲ್ಲ ಅವತ್ತಿನ ದಿವಸ. ಅದಾಗಿದ್ದರೆ ಸಾಮಾನ್ಯ ಇದು ನಡೀತಿತ್ತೋ ನಡೀತಿಲ್ಲ ಅಂತ ಗೊತ್ತಾಗಲಿಲ್ಲ. ಅವರು ನೇರವಾಗಿ ಪೊಲೀಸ್ ಇಲಾಖೆ ಏನಾದರೂ ಕ್ರಮನೇ ತಾಂಡಿದ್ದಾಗಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಇದನ್ನು ಯಾರು ಮೂಲ ಅಂತೇಳಿ ಕಂಡಿಡಿದು ಪರಿಹಾರ ಒದಗಿಸ್ತಲೇ ಇದ್ದರೆ ಮುಂದಿನ ಒಂದು ರೈತರ ವರ್ಗಕ್ಕೆ ಇದು ಅನಾಹುತ ಸಂಭವ ಸನ್ನಿವೇಶ ಇದೆ. ಅದರಿಂದ
ಇದು ಮೇಯ್ನ್ ಇದಕ್ಕೆ ಕಾರಣ ಏನು ಅಂತ ಒಂದು ನಿಮಿಷ.
ಈ ಸದಸ್ಯರು, ಇದು ನಮ್ಮ ಊರುಟ್ಟಿ ತಾರೀಕಿಂದ ಇಂಥ ದುರ್ಘಟನೆ, ದುರ್ದೈವದ ದುರ್ಘಟನೆ ಎಂದೂ ನಡೆದಿಲ್ಲ, ಎಂದೆಂದೂ ನಡೆದಿಲ್ಲ. ಇವತ್ತು ಅನ್ನೆಸೆಸರಿ ನಡೆದುಬಿಟ್ಟೈತೆ. ಅದೇನೇ ಇರಲಿ, ನಮ್ಮ ಜನಪ್ರಿಯ ಶಾಸಕರ MLA ಗಮನಕ್ಕೆ ದಯವಿಟ್ಟು ದಯಮಾಡಿ ಕೇಳ್ಕೊಂತೀನಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದೇನೇ ಇರಲಿ ಅವ್ರನ್ನ ನೀವು ಇದನ್ನು ಸ್ಟೆಪ್ ತಗೊಂಡು ಇದ್ಯಾರು ಅಂತ ಗೊತ್ತಾಗಬೇಕು.
ಹಲೋ ಸರ್, ಈ ಶಿವರಾಂಪುರದಲ್ಲಿ ಇಂಥ ದುರ್ಘಟನೆ ನಡೆದಿದೆ. ಆದರೆ ಈ ರೈತ ಎಷ್ಟು ಕಷ್ಟ ಬಿದ್ದಿದ್ದಾನೆ, ಎಷ್ಟು ಡ್ರಿಪ್ ಮಾಡಿಸಿದ್ದಾನೆ, ಎಷ್ಟು ಮುನ್ನಡೆಸಿದ್ದಾನೆ, ಅವೆಲ್ಲ ಕಟಾವು ಕಳ್ಳನ ಪತ್ತೆ ಹಚ್ಚಬಾರ್ದು ಪೊಲೀಸ್ ಇಲಾಖೆ. ಪರಿಹಾರ ಬೇಕು ಈ ಅಡಿಕೆ ಗಿಡಕ್ಕೆ ಸರ್, ಪ್ಲೀಸ್. ಹಾಂ, ಎಸ್, ಹಾಂ.